ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತೊಂಡೆಕಾಯಿ ಬೇಳೆ ಸಾಂಬಾರು. ತಿನ್ನಲು ಕೂಡ ತುಂಬ ರುಚಿಯಾಗಿದೆ. ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಪಲ್ಯಗಳನ್ನು ಮಾಡೋಕ್ಕಾಗೋದಿಲ್ಲ, ಆ ಟೈಮಲ್ಲಿ ಈ ಥರ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ರೊಟ್ಟಿ, ಚಪಾತಿ, ದೋಸೆಗೆ, ಇಡ್ಲಿಗೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು 1/4 ಕೆ ಜಿಯಷ್ಟು ತೊಂಡೆಕಾಯನ್ನು ತೊಗೊಂಡಿದ್ದೀನಿ. ಒಂದೊಂದು ಸರ್ತಿ ದೊಡ್ಡದಾಗಿ ಬರುತ್ತೆ, ಒಂದು ಸರ್ತಿ ಸಣ್ಣದಾಗಿರುತ್ತೆ ತೊಂಡೆಕಾಯಿ. ನನಗಿಲ್ಲಿ ಮೀಡಿಯಮ್ ಆಗಿ ಸಿಕ್ಕಿದೆ, ಅದೇ ಥರದ ತೊಗೊಂಡಿದ್ದೀನಿ. ಒಂದೊಂದು ಹಣ್ಣಾಗಿದೆ, ಈ ಥರ ಕೆಂಪಾಗಿ ಕೂಡ ಬಂದಿದೆ, ಒಂದು ಹಸಿರಾಗಿನೂ ಬಂದಿದೆ. ಎರಡನ್ನೂ ಹಾಕ್ಕೊಂಡ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಆ ಕಡೆ ಈ ಕಡೆ ತುದಿಗಳನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಒಂದು ತೊಂಡೆಕಾಯಲ್ಲಿ 4 ಪೀಸನ್ನು ಕೂಡ ಮಾಡ್ಕೋಬೋದು, ಬೇಕಂದರೆ ಎರಡನ್ನು ಕೂಡ ಮಾಡ್ಕೋಬೋದು. ನಾನಿಲ್ಲಿ 4 ಪೀಸನ್ನು ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ತೊಂಡೆಕಾಯಿನ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಕೆಂಪಾಗಿರೋದನ್ನು ಹಾಕಬಾರ್ದು ಅಂತ ಏನಿಲ್ಲ, ಹಾಕ್ಬೋದು. ನಾನು ಹಾಕಿದ್ದೀನಿ. ಇಲ್ಲಿ ನಾನು ಒಂದು ಸಣ್ಣ ಬಟ್ಲಷ್ಟು ಬೇಳೆಯನ್ನು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿದ್ದೀನಿ. ಇದಕ್ಕೆ ಹೆಚ್ಕೊಂಡು ಇಟ್ಕೊಂಡಿರುವಂತಹ ತೊಂಡೆಕಾಯಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ನೋಡಿ ಹಾಕ್ತಾಯಿದ್ದೀನಿ. ಉದ್ದುದ್ದಕ್ಕೇ ಹೆಚ್ಕೋಬೇಕು, ಏನು ಸಣ್ಣಕ್ಕೇನು ಬೇಡ. ಬೆಂದ ಮೇಲೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೋದು. ನೋಡಿಲಿ, ನಾವೊಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹೌದು ಅಲ್ಲಷ್ಟು ಅರಿಶಿಣ ಪುಡಿಯನ್ನು ಹಾಕಿ ಲಿಡ್ಡನ್ನು ಮುಚ್ಚಿ ಒಂದು 3 ಸೀಟಿ ಚೆನ್ನಾಗಿ ಬಂದಮೇಲೆ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೊಂದು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆ ಕಾಯಿ ಇಷ್ಟ ಆಗುತ್ತೋ ಈ ರೀತಿಯಾಗಿ ರುಬ್ಬಿ ಮಾಡ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ಹಾಗೆ ಕೂಡ ಸಾಂಬಾರು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕೆಂಪು ಮೆಣಸಿನ್ಕಾಯಿ ಒಂದು 4, ನಾರ್ಮಲ್ ಇರೋ ಮೆಣಸಿನ್ಕಾಯಿ, ಗುಂಟೂರೇ ಬೇಕು ಬ್ಯಾಡಗಿನೇ ಬೇಕು ಅನ್ನೋದೇನಿಲ್ಲ, ನಿಮ್ಮ ಕಡೆ ಯಾವುದಿರುತ್ತೋ ಅದು. ನಾನಿಲ್ಲಿ 1 ಸ್ಪೂನ್ ಕೊತ್ತಂಬರಿ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಅರ್ಧ ಬಟ್ಲದಕ್ಕಿಂತ ಕಡಿಮೆ ಕಾಯನ್ನು, ಹಸಿ ಕಾಯನ್ನೇ ಹಾಕ್ಕೊಂಡ್ರೆ ಟೇಸ್ಟ್ ಬೇರೆ ಚೆನ್ನಾಗಿ ಬರುತ್ತೆ. ಹಸಿ ಕಾಯಿ ಅಥವಾ ಒಣ ಕೊಬ್ಬರಿ, ಒಣ ಕೊಬ್ಬರಿದೇ ಟೇಸ್ಟ್ ಬೇರೆ, ಹಸಿ ಕಾಯಿದೇ ಬೇರೆ ಬರುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ನಾನಿವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇವಾಗ ಇದನ್ನು ಗ್ರೈಂಡ್ ಮಾಡಿ ತಕ್ಕೊಂಡಿದ್ದೀನಿ. ಕಲ್ಲರ್ ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಸಾಂಬಾರು ಕಲ್ಲರು ಕೂಡ ಅಷ್ಟೇ, ಹಸಿಕಾಯಿ ಹಾಕಿದರೆ ಮಾತ್ರ ಈ ಥರ ಕಲ್ಲರ್ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ತೊಂಡೆಕಾಯಿ ಎಲ್ಲ ಚೆನ್ನಾಗಿ ಬೇಳೆ ಬೆಂದಿದೆ. ಇವಾಗ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಬೆಳ್ಳುಳ್ಳಿ, ಕರಿಬೇವು ಎಲ್ಲವನ್ನು ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮತ್ತೆ ಅರ್ಶಿಣ ಪುಡಿ ಅಲ್ಲಿ ಕೂಡ ಹಾಕಿದ್ವಿ. ಇವಾಗ ಇಲ್ಲಿ 4 ಚಿಟಿಕೆ ಹಾಕಿದ್ನಲ್ಲ, ಅದಕ್ಕೆ ಹಾಗಾಗಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಮೆಣಸಿನ್ಕಾಯಿನ ನಾನು ಅಲ್ಲೂ ಹಾಕಿದ್ದೆ, ಸ್ವಲ್ಪ ಕಲ್ಲರ್ಗೋಸ್ಕರ ಖಾರ ಪುಡಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಒಳಗಡೆ. ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಈ ಥರ ಕಲರ್ ಚೆನ್ನಾಗಿ ಬರುತ್ತೆ ಅರ್ಶಿಣ ಪುಡಿ ಮತ್ತು ಖಾರ ಪುಡಿನ. ಹಾಗಾಗಿ ನಾನಿಲ್ಲಿ ಎಣ್ಣೆ ಒಳಗೆ ಕೂಡ ಹಾಕ್ಕೊಂಡೆ. ಇವಾಗ ಇದು ಬೆಂದಂತಹ ಬೇಳೆ ಮತ್ತು ತೊಂಡೆಕಾಯಿ ಹಾಕಿ ರುಬ್ಬಿದಂತಹ ಮಸಾಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೋಡಿ ಎಷ್ಟು ದಪ್ಪ ಬೇಕು ಸಾರು, ಅದರ ಮೇಲೆ ನೀರನ್ನು ನಾವೇನು ಮಾಡಬೇಕಾಗತ್ತೆ, ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಈ ಒಂದು ಇಷ್ಟು ರೀತಿ ಒಳಗೆ ದಪ್ಪ ಇರಲಿ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಒಂದು ಎಲ್ಲಿ ಹುಣಸೆ ಹಣ್ಣಿನ ರಸ ಹಾಕ್ತೀವೋ ಅಲ್ಲೆಲ್ಲ ನಾವು ಸ್ವಲ್ಪ ಬೆಲ್ಲವನ್ನು ಯೂಸ್ ಮಾಡಲೇಬೇಕಾಗತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನಿಮ್ಮ ಮನೇಲಿ ಯಾವ ಥರ ಸಾಂಬಾರು ಪೌಡ್ರ್ ಇದೆಯೋ ಆ ಸಾಂಬಾರು ಪೌಡ್ರು ಕೂಡ ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನೀಟಾಗಿ ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇವಾಗ ನೀಟಾಗಿ ಸಣ್ಣ ಉರಿಯಲ್ಲಿ ಏನು ಮಾಡಬೇಕು, ಸಾಂಬಾರು ಕುದಿಬೇಕು. ಅದರ ಪರಿಮಳ ಇಡೀ ಮನೆ ತುಂಬಾ ತುಂಬಿಕೊಂಡಿರುತ್ತೆ, ಅಷ್ಟು ಚೆನ್ನಾಗಾಗಿರುತ್ತೆ ಸಾರು. ನೋಡಿ, ನೋಡ್ತಾ ಇದ್ದೀರಾ, ನೋಡಿದ್ರೇ ಊಟ ಮಾಡಬೇಕು ಅನ್ನೋ ಒಂದು ರೀತಿ ಒಳಗೆ ಸಾಂಬಾರು ರೆಡಿಯಾಗಿದೆ. ಕಾಯಿ ಯಾರಿಗೆ ಇಷ್ಟ ಆಗೋದಿಲ್ಲೋ ಅಂಥವ್ರು ಈಗೇನು ಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೊಂಡಿರ್ತೇವಲ್ಲ, ಡೈರೆಕ್ಟಾಗಿ ಅದೇ ರೀತಿ ಹೇಗೆ ಒಗ್ಗರಣೆ ಹಾಕ್ತೇವಲ್ಲ ಹಾಗೆ ಒಗ್ಗರಣೆ ಕೂಡ ಹಾಕ್ಕೊಂಡು ತೊಂಡೆಕಾಯಿ ಸಾಂಬಾರನ್ನು ಮಾಡ್ಕೋಬೋದು. ಅದನ್ನು ಒಂದು ಸರ್ತಿ ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ತೊಂಡೆಕಾಯಿ ನೋಡಿ, ಯಾರಿಗೆಲ್ಲ ಇಷ್ಟನೋ ಅವ್ರು ಈ ಥರ ಸಾರು ಕೂಡ ಭಾಳ ಇಷ್ಟಪಡ್ತಾರೆ. ನೋಡಿರಿ, ಬಿಸಿ ಬಿಸಿ ಅನ್ನಕ್ಕೆ ತೊಂಡೆಕಾಯಿ ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅನ್ನ ಹೇಗೆ ಖರ್ಚಾಗತ್ತೆ ಅಂತ ಕೂಡ ಗೊತ್ತಾಗೋದಿಲ್ಲ. ಈ ಹಿಂದೆ ಅಪ್ಲೋಡ್ ಮಾಡಿದಂತಹ ಅನಾನಸ್ ರಸಮ್ ಆಗಲಿ, ನುಗ್ಗೆಕಾಯಿ ಸಾಂಬಾರಾಗಲಿ, ಅಥವಾ ಪಾಲಕ್ ಸಾರು, ಕುಂಬಳಕಾಯಿ ಸಾಂಬಾರು ನಿಮಗೆ ಟೈಮ್ ಇದ್ದಲ್ಲಿ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.